ಮನದಿ ಪ್ರೇಮಿಸಿದಿನಿಯನ ನೆನೆದು ಬಂದಳ ನಿವೇದಿತ. ಮನದಿ ಪ್ರೇಮಿಸಿದಿನಿಯನ ನೆನೆದು ಬಂದಳ ನಿವೇದಿತ.
ವಂದಿಸಿಕೊಂಡೆ ಅಣ್ಣ.
ಏನು ತಂಗಿ ಬಹಳ ಉತ್ಸಾಹದಿಂದ ಓಡೋಡಿ ಬರ್ತಾ ಇದ್ದಿ? ಏನು ಒಂದಲ್ಲ ನೂರು ಕೇಳಬಹುದಿತ್ತು, ಇಂದಾಗುದಿಲ್ಲ.
ನಿನ್ನಲ್ಲಿ ಒಂದು ಮಾತು
ಏನು ಅಂತ ಬೇಗ ಹೇಳು.
ಕೇಳ್ಬೇಕು ಅಣ್ಣ.
ಅಣ್ಣಲಾಲಿಸು ಪ್ರೇಮನ ಅಣ್ಣಲಾಲಿಸು ಪ್ರೇಮನ ಬೋಲಿ ಗಣ್ಯ ಸೂರ್ಯನು ಮೂಡಿದ ಬದಲಿ, ಗಣ್ಯ ಸೂರ್ಯನು ಮೂಡಿದ. ಚೆನ್ನಗುಣಿಯ ರುದ್ರಭೂಷಣ ಎಲ್ಲ ಗರ್ಭವ ಬೆಳಗಿದ. ಚೆನ್ನಗುಣಿಯ ರುದ್ರಭೂಷಣ ಎಲ್ಲ ಗರ್ಭವ ಬೆಳಗಿದ, ಗರ್ಭವ ಬೆಳಗಿದ ಸೂರ್ಯನು ಮೂಡಿದ. ಚೆನ್ನಗುಡಿಯ ರುದ್ರಭೂಷಣ ಎನ್ನ ಗರ್ಭವ ಬೆಳಗಿದ ಸೂರ್ಯನು ಮೂಡಿದ.
ಅಣ್ಣ, ಓಡೋಡಿ ಬರೋದಕ್ಕೂ ಕಾರಣ ಉಂಟು.
ತಂಗಿ ಏನದು?
ತಂದೆ ತಾಯಿಯನ್ನು ಕಳೆದುಕೊಂಡ ಮೇಲೆ ತಂದೆ ತಾಯಿಯ ಸ್ಥಾನವನ್ನು ತುಂಬಿದವ ನೀನು.
ಸರಿ.
ಅಣ್ಣ, ನಮ್ಮ ರಾಜ್ಯವನ್ನು ಬಿಟ್ಟು ಈ ರಾಜ್ಯಕ್ಕೆ ಬಂದವರು ನಾವು.
ಓ, ಕೆಲವು ದಿವಸವಾಯ್ತು.
ಹೌದು, ನಾನು ಈ ರಾಜ್ಯಕ್ಕೆ ಬಂದಂತ ಸಂದರ್ಭ ಇವ್ರನ್ನೆಲ್ಲ ನೋಡಿದಾಗ ಇವ್ರು ಯಾರು ಸರಿ ಇಲ್ಲ ಅಂತ ಭಾವಿಸಿಕೊಂಡದಣ್ಣ
ಆ ಅದು ಶುದ್ಧ ತಪ್ಪು. ಮೊದಲು ನಾವು ಎಷ್ಟು ದಿವಸ ಸರಿ ಇರ್ತೇವೆ, ನಾವು ಎಷ್ಟು ದಿವಸ ಹೇಗಿರ್ತೇವೆ ಅನ್ನೋದನ್ನ ಮೊದಲು ಯೋಚನೆ ಮಾಡಬೇಕು. ಇನ್ನೊಬ್ಬರು ಸರಿ ಇಲ್ಲ ಅಂತ ಯಾವ ಕಾಲಕ್ಕೂ ಹೇಳಬಾರ್ದು, ಇನ್ನೊಬ್ಬರನ್ನ ಆಕ್ಷೇಪಿಸೋದಕ್ಕೆ ನಾವು ಹೋಗ್ಬಾರ್ದು.
ಅಂತ ನಾನು ಭಾವಿಸಿಕೊಂಡದ್ದು.
ಹಾ ಹಾ
ದಿನ ಕಳೆದ ಹಾಗೆ ಇಲ್ಲಿಯ ಜನ ಎಷ್ಟು ಒಳ್ಳೆಯವರು ಅಂತ ಗೊತ್ತಾಯ್ತಣ್ಣ.
ಹಾ ಮೊದಲು ಮಾಡಿದ್ದೀನಿ ತಪ್ಪು ಅಂತ ಕಡೆ ಗೊತ್ತಾಯ್ತಾ?
ಆಮೇಲೆ ಗೊತ್ತಾಯ್ತು, ದಾರಿಯಲ್ಲಿ ನಾನು ಹೋಗುವಂತ ಸಂದರ್ಭ ಅವರವರೇ ಕರೆಯುವುದು ನನ್ನನ್ನು, ನಿವೇದಿತಾ ಇವತ್ ನಮ್ಮನೆ ಬಾ, ಇವತ್ ನಮ್ಮನೆ ಬಾ, ಕುಳಿತು ಏನಾದ್ರು ತಿನ್ನು, ಹಾಗೆ ಹೀಗೆ ಮಾತಾಡಿಕೊಳ್ಳುದು.
ಸರಿ ಸರಿ. ಏನು? ಹಾ, ಎಲ್ಲರೂ ಕರೀತಾರಂತೆ, ಎಲ್ಲರ ಮನೆಗೆ ಹೋಗಬೇಡ.
ಇಲ್ಲ ಅಣ್ಣ,
ಗಂಡು ಕುಳಿತು ಕೆಟ್ಟ ಹೆಣ್ಣು ತಿರುಗಿ ಕೆಟ್ಟಲು ಅಂತ ರೂಢಿಯ ಮಾತೇ ಉಂಟು.
ಜಾಗ್ರತೆ ಮಾಡ್ತೇನೆ ಅಣ್ಣ.
ಸರಿ. ಹಾ ಹ್ಮ್ ಹ್ಮ್
ಹಾಗೆ ಹಾಗೆ ಎಲ್ಲರ ಪರಿಚಯ ಆಯಿತು. ಎಲ್ಲರ ಪರಿಚಯದ ಜೊತೆಯಲ್ಲಿ ಒಬ್ಬ ವ್ಯಕ್ತಿಯ ಪರಿಚಯ ಅತಿ ಹೆಚ್ಚಾಯ್ತು, ಅತಿ ಸಲುಗೆ ಹೆಚ್ಚಾಯ್ತಣ್ಣ.
ಆ 1000 ಮಂದಿಗಳು ನಮಗೆ ಪ್ರಿಯವಾಗಿರಬೇಕು ಅಂತೇನಿಲ್ಲ, ಅದರಲ್ಲಿ 10 ಮಂದಿಗಳು ನಮಗೆ ಮೆಚ್ಚುಗೆ ಆಗ್ತಾರೆ.
ಆಹಾ. ಹ್ಮ್
ಅತಿಯಾಗಿ ಹಚ್ಚಿಕೊಳ್ಳುವವರು ಒಬ್ಬರಾಗಿರ್ತಾರೆ.
ಹ್ಮ್ ಅವರು ಸಾಮಾನ್ಯದವರಲ್ಲಣ್ಣ.
ಯಾರು?
ಅವ್ರ ಬಗ್ಗೆ ಹೇಳ್ಬೇಕು ಅಂತ ಆದ್ರೆ
ಅವನ ಬರಿಗೆ ವಿಷಯ ಹೇಳಲಿಕ್ಕೆ ಹೋದ್ರೆ ಸೀರೆ ಸರಿಗೆ ಹೋಗ್ಬಿಡ್ಬೇಕಾ?
ಸೀರೆ ತಂದ್ಕೊಳ್ಳಿಕ್ ನೀನಿದ್ಯಲ್ಲ ನೀನು.
ಯಾರು? ನಾವು ಊರು ಬಿಟ್ಟು ಬೇರೆ ಊರಿಗೆ ಬಂದಿದ್ದೇವೆ, ಸ್ವಲ್ಪ ಕಷ್ಟ ಈಗ.
ಹೌದಾ ಅಣ್ಣ?
ಹ್ಮ್ ಹ್ಮ್
ಅವರು ಸಾಮಾನ್ಯದವರಲ್ಲ ಅಂತ ಹೇಳಿದ್ನಲ್ಲ ಅವರು.
ಹ್ಮ್ ಹ್ಮ್ ಬಂದಿಲ್ಲಿ ನಡೆದು ಎಷ್ಟು ದಿವಸ ನಡೀತೇವೆ, ಎಷ್ಟು ದಿವಸ ಹೋಗ್ತೇವೆ ಇರುವುದೇ ಕಷ್ಟದ ಪರಿಸ್ಥಿತಿ ಉಂಟು. ಅದರಲ್ಲಿ ಮತ್ತೆ ನಿನ್ಗೆ ಸೀರೆ ಕುಪ್ಪಸ ತಂದು ಕೊಡುದು ನಾನು.
ಅಣ್ಣ, ಎಲ್ಲಾದ್ರೂ ತಂಗಿ ಕಷ್ಟಪಟ್ಟು ತಂದ್ಕೊಡೋದು ನೀನೇ ಅಲ್ವಾ ಎಷ್ಟಾದ್ರೂ ವ್ಯವಸ್ಥೆ ಮಾಡೋದು.
ಹ ಹಾ
ಅವರು ಸಾಮಾನ್ಯದವರಲ್ಲ ಅಂತ ಹೇಳಿದ್ನಲ್ಲ ಅಣ್ಣ, ಅವರು ರುದ್ರಭೂಷಣನ ನಾನು ಪ್ರೀತಿ ಮಾಡಿದ್ದು.
ಹಾ. ರುದ್ರಭೂಷಣ ತಂಗಿ, ನಿನಗೆಲ್ಲ ತಲೆ ಕೆಟ್ಟಿದೆ ಕೇಳ್ತೇನೆ.
ಯಾಕೆ?
ನನ್ನ ತಂಗಿ ಒಬ್ಬಳು ಗುಣಾಢ್ಯ ಅಂತ ಭಾವಿಸಿಕೊಂಡು ಬರಿದ್ದೇನೆ.
ಹ್ಮ್ ಹ್ಮ್
ಅವಳ ಆಯ್ಕೆ ಏನಿದ್ರು ಒಳ್ಳೆಯ ಆಯ್ಕೆ ಆಗ್ತದೆ ಅಂತ ಭಾವಿಸಿಕೊಂಡದ್ದು.
ಹಾ
ಹೋಗಿ ಹೋಗಿ ಸೇನಾ ನಾಯಕನಾದಂತಹ ಸ್ತ್ರೀ ಲಂಪಟ ದುರ್ವ್ಯಸನಿ ಆ ರುದ್ರಭೂಷಣನ ಸಾಹಸ ಮಾಡ್ತಾ ಇದೆಯಲ್ಲ, ಎಲ್ಲಿ ತಲೆ ಕೆಟ್ಟಿದೆ ಕೇಳ್ತೇನೆ ನಾನು.
ಅಣ್ಣ, ಏನು ಏನು?
ಈಗ ಒಂದು ಮಾತು ಹೇಳ್ತೇನೆ, ನಿನಗೆ ಮದುವೆ ಆಗ್ಲೇಬೇಕು ಅಂತ ಮನಸ್ಸಿದ್ರೆ ದಾರಿ ಹೋಗ ಎಲ್ಲಾದ್ರೂ ಕುಂಟನಾಗ್ಲಿ, ಕುರುಡನಾಗ್ಲಿ, ಹೆಳವನಾಗ್ಲಿ, ಬದಿರನಾಗ್ಲಿ ಅವನ್ ತಂದು ಮದುವೆ ಮಾಡಿಸ್ತೇನೆ.
ಹ್ಮ್ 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 ಅಣ್ಣ, ನಿನ್ನೆ ಮೊನ್ನೆ ಪ್ರೀತಿ ಅಲ್ಲ, ಅವರನ್ನು ಪ್ರೀತಿ ಮಾಡೋದಕ್ಕೆ ಪ್ರಾರಂಭ ಮಾಡಿ ತುಂಬಾ ದಿವಸಗಳೇ ಕಳೆದು ಹೋಯ್ತು.
ಅವನನ್ನ ಮರೆತು ಬಿಡು, ಮರೆತು ಬಿಡು.
ಅವ್ರು ಏನು ಅಂತ ನನಗೆ ಗೊತ್ತುಂಟು ಅಣ್ಣ. ಅವರನ್ನೇ ಪ್ರೀತಿ ಮಾಡಿದ್ದು ಅಷ್ಟೇ ಅಲ್ಲ, ಅವರನ್ನು ಪ್ರೇಮಿಸಿದ್ದೆ ಅಣ್ಣ ನಾನು.
ಪ್ರೇಮಿಸಿದ್ದ?
ಹೌದು.
ಪ್ರೀತಿಗೂ ಪ್ರೇಮಕ್ಕೂ ಬಹಳ ವ್ಯತ್ಯಾಸ ಇದೆ ತಂಗಿ.
ಹ್ಮ್
ಪ್ರೇಮ ಅಂತ ಹೇಳಿದ್ರೆ ಮನಸಾರೆ ನೀನು ಮಾತ್ರ ಪ್ರೇಮಿಸಿದ್ದ, ಅವನು ಪ್ರೇಮಿಸಿದ್ದಾನ.
ನಾವಿಬ್ಬರು ಪ್ರೇಮಿಸಿದ್ದೇವೆ, ನಾವಿಬ್ಬರ ಜೊತೆಗೂಡಿ.
ಹಾ ಹಾ
ಅಣ್ಣ, ನಾನೀಗ 3 ತಿಂಗಳು ಗರ್ಭಿಣಿ ಅಣ್ಣ.
ಏನಿದೇನು ಬಗೆನೆ ಮೋನವೆತ್ತೋ ಸೌಧ, ಏನಿದೇನು ಬಗೆನೆ ಮೋನವೆತ್ತೋ ಸೌಧ, ಬಾರಿ ನಿಂದಿಳೆಗಿಳಿದು ಮಣ್ಣಾದುದು ಸೌಧ, ಬಾರಿ ನಿಂದಿಳೆಗಿಳಿದು ಮಣ್ಣಾದುದು.
ತಂಗಿ
ಹೀನ ಗುಣಭೂಷಣನ ಮುಂದೆನ್ನ ತಲೆ ಹರಿದೆ, ಹೀನ ಗುಣಭೂಷಣನ ಮುಂದೆನ್ನ ತಲೆ ಹರಿದೆ, ಮಾನವು ಎನ್ನುತ್ತ ಪೊರಟ.
ನಿವೇದಿತಾ, ತಪ್ಪು ಮಾಡಿಬಿಟ್ಟೆ ಅಮ್ಮ, ನೀನು ತಪ್ಪು ಮಾಡಿಬಿಟ್ಟೆ.
ಅಣ್ಣ,
ನಾನು ಯಾರ ಮುಂದೆ ತಲೆ ತಗ್ಗಿಸಬಾರದು ಎಂಬ ಹಾಗೆ ಯೋಚಿಸಿದ್ದೇನೋ ಅಂತ ರುದ್ರಭೂಷಣ ಮುಂದೆ ತಲೆ ತಗ್ಗಿಸುವಂತ ಕೆಟ್ಟ ಸಂದರ್ಭವನ್ನು ನಿರ್ಮಾಣ ಮಾಡಿದೆಯಮ್ಮ. ನಿನಗೆ ಪ್ರೇಮಿಸುವುದಕ್ಕೆ ಬೇರೆ ಯಾರು ಗಂಡು ಮಕ್ಕಳು ಸಿಗಲಿಲ್ವೇ ಹೇಳು? ಇಷ್ಟರವರೆಗೆ ನನ್ನ ಬದುಕಿನಲ್ಲಿ ಯಾವುದು ಕಪ್ಪು ಚುಕ್ಕೆ ನಿರಿಸಿಕೊಂಡವ ನಾನಲ್ಲವೇ ಅಲ್ಲ. ನನ್ನ ತಂಗಿ ಶುದ್ಧ ಮಾನಸಳು, ಅವಳ ಆಯ್ಕೆ ಅನ್ನೋದು ಶುದ್ಧವಾಗಿರ್ತದೆ ಬಾಗಿ ಭಾವಿಸಿಕೊಂಡ್ರೆ ಹೋಗಿ ಹೋಗಿ ವಿಕೃತ ಮನಸ್ಸಿನ ವಿಕಾರಿಯನ್ನು ಪ್ರೇಮಿಸಿ ಈಗ ನೀನು 3 ತಿಂಗಳ ಗರ್ಭಿಣಿ ಇದ್ದೀಯ. ತಂಗಿ, ಅವ ಮಾಡಿದ ತಪ್ಪಿಗೆ ಬೇಕಾ ಅವನ ಕತ್ತಲ ಕತ್ತರಿಸಿ ಬಿಸಾಡ್ತಾ ಇದ್ದೆ. ಏನ್ ಮಾಡೋಣ ಹೇಳು? ನಿನ್ನ ಗರ್ಭಕ್ಕೆ ಅವನೇ ಕಾರಣಕರ್ತನಾಗಿದ್ದಾರೆ. ನಾನೆಲ್ಲಿ ಆದ್ರೂ ಅವನನ್ನು ಕೊಂದೆ ಎಂದಾದ್ರೆ ನಾಳೆ ದಿವಸ ನಿನ್ನ ಗರ್ಭಕ್ಕೆ ಯಾರು ಕಾರಣ ಅಂತ ನಾನು ಯಾವ ನಾಲಿಗೆ ಉತ್ತರ ಕೊಡ್ಲಿ?
ತಪ್ಪು ಮಾಡಿಬಿಟ್ಟೆ ಅಮ್ಮ.
ಅಣ್ಣ, ನಾನು ತಪ್ಪು ಮಾಡಿದ್ದು ಸತ್ಯ ಅಣ್ಣ. ಆದ್ರೆ ಒಂದು ಮಾತು, ಅರೆಕ್ಷಣ ರುದ್ರಭೂಷಣನನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. ಒಂದು ವೇಳೆ ನೀನು ರುದ್ರಭೂಷಣನ ಜೊತೆ ಮದುವೆ ಮಾಡಿಸ್ಲಿಲ್ಲ ಅಂತಾದ್ರೆ ತಂಗಿಯ ಪ್ರಾಣ ಪಕ್ಷ ನಿಂತು ಹೋಗ್ತದಣ್ಣ.
ನಿವೇದಿತಾ, ನೀನೇ ನನ್ನ ಬದುಕಿನ ಉಸಿರು ಎನ್ನುವ ಹಾಗೆ ನಾನು ಭಾವಿಸಿಕೊಂಡವನಮ್ಮ. ತಾಯಿಯನ್ನು ಕಳೆದುಕೊಂಡಂತ ಅಂದಿನಿಂದ ಇಂದಿನವರೆಗೂ ನನ್ನ ತಂಗಿಯೂ ನೀನೇ, ನನ್ನ ತಾಯಿಯೂ ನೀನೇ, ನನ್ನ ಅಕ್ಕನೂ ನೀನೇ, ನನ್ನ ಬದುಕಿನ ಸರ್ವಸ್ವವು ನೀನೇ ಅಂತ ಭಾವಿಸಿಕೊಂಡಿದ್ದೇನೆ. ನಿನ್ನ ಕಣ್ಣೀರನ್ನು ಒರೆಸುವುದಕ್ಕೆ ನಾನು ಮನ ಮಾಡ್ತೇನೆ ವಿನಃ ಕಣ್ಣೀರು ಸುರಿಸುವುದಕ್ಕೆ ನಾನು ಕಾರಣಕರ್ತನಾಗುವುದಿಲ್ಲಮ್ಮ. ಬದುಕಿನಲ್ಲಿ ಎಂಥ ಕಷ್ಟಗಳೇ ಬಂದರೂ ಎದುರಿಸ್ತೇನೆ. ನಿನ್ನ ಅವನ ಜೊತೆಯಲ್ಲಿ ಮದುವೆ ಮಾಡಿಸುವಲ್ಲಿ ಪ್ರಯತ್ನಿಸ್ತೇನೆ.
ಮೊಲೆತಿರ್ಪ ಮಾಲಿನ್ಯ ಬಳಿಯಿರ್ಪ ಭೂಷಣನ ಕೆಲಸಾಯಿಸಲು ಕುಲದ ಮಾನವನು ಲಲನೆಯಳ ಕೈ ಪಿಡಿದು ಪೊರೆಯೆತ್ತು ಮೇರಿದನು.
ರುದ್ರಭೂಷಣ, ನೋಡಿದೇನೋ?
ಏಮ ಆ ಏ
ಯಾರೋ ನಿರ್ಗತಿಕರು, ಬೇಡುವ ಭಿಕಾರಿಗಳು ಇಲ್ಲಿಯವರೆಗಾಗಿ ಬಂದಿದ್ದಾರೆ.
ಆ
ಏನು ಅಂತ ವಿಚಾರ ಮಾಡಿಕೊಟ್ಟು ಕಳಸ.
ನೋಡುವ ನೋಡುವ.
ರುದ್ರಭೂಷಣ, ನನ್ನ ಪರಿಚಯ ನಿನಗೇನು ಹೊಸತಲ್ಲ, ನಿನ್ನ ಪರಿಚಯ ನನಗೆ ಹೊಸತೇನೂ ಅಲ್ಲ.
ಆ ಎಲ್ಲೋ ನೋಡ್ದಾಗ ಉಂಟಪ್ಪ.
ಕೇವಲ ನನ್ನ ಪರಿಚಯ ಮಾತ್ರ ಅಲ್ಲ, ನನ್ನ ತಂಗಿ ನಿವೇದಿತಳ ಪರಿಚಯ ನಿನಗಿರಬೇಕಲ್ಲ.
ಹ್ಮ್ ಆ
ಪರಸ್ಪರ ಪ್ರೇಮಿಗಳಂತೆ ನೀವಿಬ್ಬರು. ನಿಮ್ಮಿಬ್ಬರ ಪ್ರೇಮದ ಪ್ರತೀಕವಾಗಿ ನನ್ನ ತಂಗಿ ಈಗ 3 ತಿಂಗಳ ಗರ್ಭಿಣಿಯಾಗಿದ್ದಾಳೆ. ದಯವಿಟ್ಟು ಹೆಣ್ಣೊಬ್ಬಳ ಬದುಕಿನಲ್ಲಿ ಚೆಲ್ಲಾಟವಾಡುವುದು ಗಂಡು ಮಕ್ಕಳಿಗೆ ಯಾವ ಶೋಭೆಯನ್ನು ತರುವುದಿಲ್ಲ. ಆದ್ದರಿಂದ ಯಾವ ಗರ್ಭಕ್ಕೆ ನೀನು ಕಾರಣಕರ್ತನಾಗಿದ್ದೀಯೋ ಅವಳಿಗೆ ಬಾಳನ್ನು ಕೊಟ್ಟು ಉತ್ತರಿಸಬೇಕು ಅಂತ ಬೇಡಿಕೊಳ್ತೇನೆ.
ಹೇ ನಿರಂಜನ ಲಾಲಿಸು, ಹೇ ನಿರಂಜನ ಲಾಲಿಸು, ಬೇಡಿಕೆಯನ್ನು ಏವೆ ಪರಿಪಾಲಿಸು, ಬೇಡಿಕೆಯನ್ನು ಏವೆ ಪರಿಪಾಲಿಸು. ಏಳು ಕ್ಷಮಾಲಿನಿಯ ಪದ ಪಿಡಿದು ಕಾಣಿಕೆಯ ಬೇಡಾಗೆಯೋ.
ನಿರಂಜನ, ನಿನ್ನ ತಂಗಿಯನ್ನು ನಾನು ಪ್ರೇಮಿಸಿದ್ದ, ಅವಳನ್ನು ಪ್ರೇಮಿಸಿರಬಹುದು. ಹಾಗಂತ ಮತ್ತೊಂದು ಮಾತು ಹೇಳಿದೆಯಲ್ಲ, ಆಕೆ ಗರ್ಭಿಣಿ ನನ್ನಿಂದ ಎಂಬ ಹಾಗೆ.
ಏನು? ಹ್ಮ್ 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 ಹ್ಮ್
ಹೌದು, ಯಾಕೆ ಆವತ್ತೊಂದು ಮಾತು ಹೇಳಿದ್ಯಲ್ಲ ಷಂಡ ಅಂತ, ಇವತ್ತು ಗೊತ್ತಾಯ್ತು.
ಹ್ಮ್ ಹ್ಮ್ ಹ್ಮ್
ಮದುವೆ ಹೋಗಬೇಕು ಎನ್ನುವುದಾಗಿ ಕೇಳಿಕೊಂಡಾಗೆಲ್ಲ ಒಪ್ಲಿಕ್ಕಾಗುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಗೊತ್ತು? ಕೇಂದ್ರದಿಂದ ಅಪ್ಪಣೆ ಆಗಬೇಕು, ಕೇಂದ್ರದಿಂದ ಹೀಗೆ ಮಾಡಬೇಕು, ಇಂಥದ್ದನ್ನೇ ಕೊಡಬೇಕು, ಇಂಥದ್ದು ಆಶ್ವಾಸನೆ ಇಡಬೇಕು ಎನ್ನುವುದಾಗಿ ಹೇಳಿದ್ರೆ ಅದರಂತೆ ನಡೆದುಕೊಳ್ಳುವುದು ಬಿಟ್ಟರೆ ಮತ್ತೆ ನೀವು ಹೇಳಿದಾಗೆಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ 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 ಅಂದ್ರೆ ಅವಳು ಹೇಳಿದ್ರೆ ಹೌದಾ?
ಹಾ, ನಾವು ಒಪ್ಪುದು. ಹಾ,
ಅಂದ್ರೆ ಈ ಹೊತ್ತಿಗೂ ನಿನ್ ಸ್ವಂತ ಬಂಡವಾಳ ಎಂಥದ್ದು ಇಲ್ಲ ಅಂತ ನೀನು ಒಪ್ಕೊಂಡಾಗ ಆಯ್ತು.
ಹಾಗಲ್ವ, ನಿನಗೆ ಆಗ್ಬೇಕು ಅಂತ ಆದ್ರೆ ಕಾಲಿ ಬಿದ್ದು ಕ್ಷಮೆ ಕೇಳು.
ಮತ್ತೆ
ಕಾಲಚಕ್ರದ ಲೀಲೆಯಿಂದನು ಮಾಲಿನಿಯ ಮುಂದೆರಗೆ.
ಭೀಮ, ನನ್ನ ನಿನ್ನ ನಡುವೆ ವಿರೋಧ ಭಾವಗಳು ಹೇಗೋ ಇರಬಹುದು, ಹೇಗೋ ಆಗಬಹುದು. ನಮ್ಮಿಬ್ಬರ ನಡುವೆ ನಡೆದ ದ್ವೇಷ ಎನ್ನುವುದು ಮತ್ತೊಬ್ಬರ ಭವಿಷ್ಯಕ್ಕೆ ಅದು ಮಾರಕವಾಗಬಾರದು ತಾನೆ. ಈಗ ನನ್ನ ತಂಗಿಯ ಗರ್ಭಕ್ಕೆ ಕಾರಣೀಕರ್ತರಾದಂತ ರುದ್ರಭೂಷಣ ಅವಳನ್ನು ಮದುವೆ ಆಗಬೇಕು ಅಂತಾದ್ರೆ ನಿನ್ನ ಒಪ್ಪಿಗೆ ಬೇಕಂತೆ. ಹೆಣ್ಣಿನ ಕಷ್ಟವನ್ನು ಅರ್ಥ ಮಾಡಿಕೊಂಡದ್ದು ಈ ಪ್ರಪಂಚದ ಹೆಣ್ಣುಗಳು ಮಾತ್ರ ಅಂತ ಹೇಳ್ತಾರೆ. ಅದಕ್ಕೆ ವಿರೋಧವಾಗಿ ನೀನು ವ್ಯವಹರಿಸಬೇಡ. ದಯವಿಟ್ಟು ನನ್ನ ತಂಗಿಯನ್ನು ಮದುವೆಯಾಗುವಲ್ಲಿ ಅವನಿಗೊಂದು ಒಪ್ಪಿಗೆ ಸೂಚಿಸುವುದಕ್ಕೆ ಹೇಳು.
ಅಮಮ ಸಾಹಸಿ, ಅಮಮ ಸಾಹಸಿ, ಪಿಡಿದ ಪಾದವ, ಪಿಡಿದ ಪಾದವ ರಮಣೀಯ ಮಾಡು ಕೆಳಗೆ ಜರಗವ ವಿಮಲ ಚರಿತನು. ಪಾಪ ಬಂದೀಯ, ಈಗ ಪಾಪ ಬಂದೀಯ. ಪ್ರಣಯ ಬಿರುದೊಳಿ ನೀನು ಭಾಷೆಯ.